ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬೆಳಗಿನ ಸಂಚಿಕೆಯಲ್ಲಿ ನಿನ್ನೆಯ ಚುನಾವಣಾ ಫಲಿತಾಂಶ, ಉಪರಾಷ್ಟ್ರಪತಿ ಚುನಾವಣಾ ಫಲಿತಾಂಶದ ಬಗ್ಗೆ ಸವಿಸ್ತಾರವಾಗಿ ವಿವರಗಳನ್ನು ನೀಡಿದ್ದೆ. ಹೇಗೆ CPRadhakrshnan ಅವರು ಚುನಾಯಿತರಾದರು, ಅವರಿಗೆ ನಾಲ್ಕುನೂರ ಐವತ್ತೆರಡು ಮತಗಳು ಬಂದವು. ಇಂಡಿಯಾ ಅಲಯನ್ಸ್ನವರು ಮುನ್ನೂರು ಮತಗಳನ್ನು ಮಾತ್ರ ಗಳಿಸಲಿಕ್ಕೆ ಸಾಧ್ಯ ಆಯಿತು. ಕ್ರಾಸ್ ವೋಟಿಂಗ್ ಆಯಿತು, ಹದಿನೈದು ಮತಗಳು ತಿರಸ್ಕಾರಗೊಂಡವು. ಅದೆಲ್ಲ ಅಂಕಿ ಸಂಖ್ಯೆಗಳನ್ನು ಬೆಳಗಿನ ಸಂಚಿಕೆಯಲ್ಲಿ ಹೇಳಿದ್ದೆ. ನರೇಂದ್ರ ಮೋದಿಯವರ ಲೆಕ್ಕಾಚಾರ ಈ ಚುನಾವಣೆಯ ಮೂಲಕ ಏನಿದೆ ಹಾಗೂ ಮುಂದಿನ ಭವಿಷ್ಯದಲ್ಲಿ ನರೇಂದ್ರ ಮೋದಿಯವರ ನಡೆ ಹೇಗಿರುತ್ತೆ ಅನ್ನೋದರ ಕುರಿತಾಗಿ ನಾವು ನೀವು ಈಗ ಮಾತಾಡೋಣ. ಮೊದಲನೇದಾಗಿ ನೋಡಿ, JagdeepDhankar ಈ ರೀತಿಯಾಗಿ ಹೊರಗೆ ಹೋಗಬೇಕಾದಂಥ ಅಗತ್ಯತೆಯೇ ಇರಲಿಲ್ಲ. ಇನ್ನೊವ್ರಿಗೆ ಎರಡು ವರ್ಷ ಅವಧಿ ಇತ್ತು. ಜೊತೆಗೆ ಯಾವುದೇ ರೀತಿಯ ಬಹಳಷ್ಟು ವಿವಾದಗಳಾದರೂ ಕೂಡ ನಿಭಾಯಿಸುವಂಥ ಶಕ್ತಿಯನ್ನು ಹೊಂದಿದ್ದಂಥ ವ್ಯಕ್ತಿಯಾಗಿದ್ದರು JagdeepDhankar. ಆದರೆ ಕುಯುಕ್ತಿಯನ್ನು ಮಾಡಿ ಪಿತೂರಿಗೆ ಪಿತೂರಿಯ ಭಾಗವಾಗಿ ಅದಕ್ಕೆ ಪೂರಕವಾಗಿ ನಡ್ಕೊಂಡು ಇದ್ದಕ್ಕಿದ್ದ ಹಾಗೆ ಹೊರಗೆ ಹೋಗಬೇಕಾದಂಥ ಅನಿವಾರ್ಯತೆ ಜಗದೀಪ್ ಧನ್ಖಡ್ಗೆ ಒದಗಿ ಬಂತು. ಹೀಗಾಗಿ ಅವರು ಜುಲೈ ಇಪ್ಪತ್ತೊಂದಕ್ಕೆ ರಾಜೀನಾಮೆಯನ್ನು ನೀಡಬೇಕಾಯಿತು. ಸ್ವ ಇಚ್ಛೆಯಿಂದ ಹೋಗ್ತಾ ಇದ್ದೇನೆ, ನನ್ನ ಪ್ರಕೃತಿ ಸರಿಯಿಲ್ಲ, ಆರೋಗ್ಯ ಸರಿಯಿಲ್ಲ, ಹೋಗ್ತಾ ಇದ್ದೇನೆ, ಇವೆಲ್ಲ ಸಬೂಬುಗಳನ್ನು ಅವರು ಹೇಳಿದರು. ಅದನ್ನು ನಂಬಲಿಕ್ಕೆ ಸ್ವತಃ ವಿಪಕ್ಷದವರು ತಯಾರಿರಲಿಲ್ಲ, ಆಡಳಿತ ಪಕ್ಷದವ್ರಿಗಂತೂ ಗೊತ್ತೇ ಇತ್ತು. ಜನ ಮೊದಲೇ ದಿವಸದಿಂದ ಇದನ್ನು ಸಂದೇಹದಿಂದ ನೋಡಿದರು. ಏನೋ ಒಂದು ದೊಡ್ಡದಾದಂಥ ಹಿಂದೆ ಪಿತೂರಿ ಇದೆ, ಹಿಂದೆ ಹೋದರೆ ಸಂಜೆವರೆಗೂ ಚೆನ್ನಾಗಿ ಮಾತಾಡ್ಕೊಂಡಿದ್ದಂಥ ವ್ಯಕ್ತಿ ರಾತ್ರೋರಾತ್ರಿ ಏಳು ಗಂಟೆ ಹೊತ್ತಿಗೆ ರಾಜೀನಾಮೆ ಯಾಕೆ ಕೊಡ್ತಾರೆ ಅಂತ ಒಬ್ಬ ನಮ್ಮಂಥ ಜನಸಾಮಾನ್ಯ ಕೂಡ ಅದ್ರ ಬಗ್ಗೆ ಒಂದು ಸಂಶಯವನ್ನು ವ್ಯಕ್ತಪಡಿಸಿದರು. ನೋಡಿ, ಈ ಉಪರಾಷ್ಟ್ರಪತಿ ಹುದ್ದೆಯಿಂದ ಕೆಳಗಿಳಿಯೋದಿದೆಯಲ್ಲ, ಇದು ಇಳಿದ ಆದಮೇಲಿನ ಪ್ರಕ್ರಿಯೆಗಳಿದಾವಲ್ಲ, ಅವು ಸುಲಭವಾದಂಥ ಪ್ರಕ್ರಿಯೆಗಳಲ್ಲ. ಯಾವುದೋ ಒಬ್ಬ ಸಚಿವ ರಾಜೀನಾಮೆ ಕೊಟ್ಟರು ಅಂತ ಅಂದ್ಕೊಳ್ಳಿ, ಸರ್ಕಾರಕ್ಕೆ ಯಾವುದೇ ರೀತಿಯಾದಂಥ ಮುಜುಗರ ಆಗೋದಿಲ್ಲ, ಯಾವುದೇ ಸಂದಿಗ್ಧತೆ ಇರೋದಿಲ್ಲ ಮತ್ತು ಯಾವುದೇ ಸತ್ವ ಪರೀಕ್ಷೆಗಳಿರೋದಿಲ್ಲ. ಒಬ್ಬ ಇಳಿದು ಹೋಗ್ತಾರೆ, ಮತ್ತೊಬ್ಬರನ್ನ ಆ ಸ್ಥಾನಕ್ಕೆ ಪ್ರಧಾನಮಂತ್ರಿಗಳು ನಿಯುಕ್ತಿ ಮಾಡ್ತಾರೆ, ಇಂಥವರು ಸಚಿವರು ಅಂತ ಹೇಳ್ತಾರೆ, ರಾಷ್ಟ್ರಪತಿಗಳು ಸಹಿ ಆಗತ್ತೆ, ಅವರು ಆ ಖಾತೆಯನ್ನು ನಿಭಾಯಿಸ್ತಾರೆ. ಆದರೆ ಇದೊಂದು ಸಂವಿಧಾನಾತ್ಮಕವಾದ ಹುದ್ದೆಯಾಗಿ ಜೊತೆಗೆ ಇದಕ್ಕೆ ಚುನಾವಣಾ ಅನಿವಾರ್ಯತೆ ಇದೆ. ಮೇಲ್ಮನೆ ಮತ್ತು ಕೆಳಮನೆ, ಲೋಕಸಭೆ ಮತ್ತು ರಾಜ್ಯಸಭೆ ಎರಡೂ ಕಡೆ ಅಂಗೀಕೃತಗೊಳ್ಳಬೇಕಾಗತ್ತೆ ಮತ್ತು ಅಲ್ಲಿ ಬಹುಮತವನ್ನು ಸಾಬೀತುಪಡಿಸಬೇಕಾಗತ್ತೆ. ಅಂಥದ್ದೊಂದು ಅಗ್ನಿ ಪರೀಕ್ಷೆ ಸರ್ಕಾರಕ್ಕೆ ಇರುತ್ತೆ. ನರೇಂದ್ರ ಮೋದಿ ಅವರ ಸರ್ಕಾರ, ಭಾರತೀಯ ಜನತಾ ಪಾರ್ಟಿ ಬಹುಮತದಿಂದ ಚುನಾವಣಾ ಫಲಿತಾಂಶದಲ್ಲಿ ಗೆಲುವನ್ನು ಪಡೆದದ್ದಲ್ಲ, ಜೊತೆಗೆ ಎರಡು ಪಕ್ಷಗಳನ್ನು ಸೇರಿಸಿಕೊಂಡು ಸರ್ಕಾರ ರಚನೆ ಮಾಡಿದಂಥ ಸಂದರ್ಭ. ಹಾಗಿರುವಾಗ ಮತ್ತೊಂದು ಅಗ್ನಿ ಪರೀಕ್ಷೆಗೆ ನರೇಂದ್ರ ಮೋದಿ ತನ್ನನ್ನು ತಾನು ಒಡ್ಡಿಕೊಳ್ಳಬೇಕು. ನರೇಂದ್ರ ಮೋದಿ ಮತ್ತು ಅಮಿತ್ ಶಾ. ಸುಲಭದ ಮಾತಾ, ಸಂಖ್ಯೆಯ ದೃಷ್ಟಿಯಿಂದ ಸುಲಭದ ಮಾತೆ, ಆದರೆ ಪಿತೂರಿಗಳಾಗೋದಿಲ್ಲ ಅನ್ನುವುದು ಯಾವ ಗ್ಯಾರಂಟಿ? ಏನು ಬೇಕಾದರೂ ಆಗುವ ಸಾಧ್ಯತೆಗಳಿರ್ತಾವಲ್ಲ. ಏಕೆಂದರೆ ಅಧಿಕಾರ ದಾಹದಿಂದ ಬರುವಂಥ ಸಂಸತ್ ಸದಸ್ಯರಿಗೆ ತಮಗೆ ಸಿಗಬೇಕಾದಂಥ ಸ್ಥಾನಮಾನಗಳು, ತಮಗೆ ದೊರಕಬೇಕಾದಂಥ ಸವಲತ್ತುಗಳು, ತಮ್ಮ ಮಹತ್ವಾಕಾಂಕ್ಷೆ ಇದನ್ನು ಪೂರೈಸಲಿಕ್ಕೆ ಸಾಧ್ಯ ಇಲ್ಲದೆ ಹೋದಾಗ ಅವರೆಲ್ಲ ಆಂತರಿಕವಾಗಿ ಭಿನ್ನಮತೀಯರಾಗಿ ಉಳ್ಕೊಂಡಿರ್ತಾರೆ. ಸೂಕ್ತವಾದ ವೇದಿಕೆ ದೊರೆತಿರೋದಿಲ್ಲ ಮತ್ತು ಅವಕಾಶಗಳು ಲಭ್ಯ ಆಗಿರೋದಿಲ್ಲ. ಸರ್ಕಾರ ನಡ್ಕೊಂಡು ಹೋಗ್ತಾ ಇರುತ್ತೆ. ಬಂಡಾಯ ಮಾಡಿದರೆ ಏಕಾಂಗಿ ಆಗ್ಬಿಡ್ತೀನಿ ಅನ್ನುವಂಥ ಅಸುರಕ್ಷತೆ ಅವ್ರನ್ನ ಕಾಡ್ತಾ ಇರುತ್ತೆ, ಅಭದ್ರತೆ. ಹೀಗಾಗಿ ಅವರು ತಮ್ಮ ಒಳದನಿಯನ್ನು ಮುಚ್ಕೊಂಡಿಟ್ಕೊಂಡಿರ್ತಾರೆ. ಯಾವಾಗ ಒಂದು ಅವಕಾಶ ಲಭ್ಯ ಆಗುತ್ತೋ ಅವಾಗ ಇವರೆಲ್ಲ ಒಂದಾಗ್ಬಿಡ್ತಾರೆ. ಇದ್ದಕ್ಕಿದ್ದ ಹಾಗೆ ಪಲ್ಟಿ ಹೊಡೆಸುವ ಕಾರ್ಯಕ್ರಮಕ್ಕೆ ತಯಾರಾಗ್ಬಿಡ್ತಾರೆ. ಉದಾಹರಣೆಗೆ ನಿಮ್ಮ ಮಹಾರಾಷ್ಟ್ರದಲ್ಲಿ ಏಕನಾಥ್ ಶಿಂದೆ ಮಾಡಿದಂಥ ಒಂದು ದೊಡ್ಡದಾದಂಥ ಬಂಡಾಯವನ್ನು ನೀವು ನೋಡಿದ್ದೀರಿ. ಮಹಾರಾಷ್ಟ್ರದಲ್ಲಿ ಇದ್ದಕ್ಕಿದ್ದ ಹಾಗೆ ಯಾವ ಶಿವಸೇನೆಯಲ್ಲಿ ಬಾಳಾ ಠಾಕ್ರೆ ಬಣದಲ್ಲಿ ಅತ್ಯಂತ ಆದ್ಯತೆಯನ್ನು ಹೊಂದಿದಂಥ ವ್ಯಕ್ತಿಯಾಗಿದ್ದರು ಏಕನಾಥ್ ಶಿಂದೆ. ಇದ್ದಕ್ಕಿದ್ದ ಹಾಗೆ ಪಕ್ಷವೇ ಇರಲಾರ್ದ ಹಾಗೆ ಮಾಡಿಬಿಟ್ರು. ಯಾರೂ ನಿರೀಕ್ಷೆಯನ್ನೇ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂಥ ಬೇಕಾದಷ್ಟು ಉದಾಹರಣೆಗಳಿದ್ದಾವೆ. ನರೇಂದ್ರ ಮೋದಿಗೆ ಅಂಥ ದೊಡ್ಡ ತಾಪತ್ರಯ ಏನೂ ಇರಲಿಲ್ಲ ಮತ್ತು ಈ ಚುನಾವಣೆ ನಡೆದ ಸಂದರ್ಭದಲ್ಲಿ ಸೋಲುವ ಪ್ರಶ್ನೆ ಇರಲಿಲ್ಲ, ಖಚಿತವಾಗಿ ಗೆಲುವು ಇತ್ತು. ಆದರೆ ಯಾವ ಮಟ್ಟಿನ ಗೆಲುವು ಲಭ್ಯ ಆಗತ್ತೆ, ತನ್ನ ಬಳಿ ಎಷ್ಟು ಜನರಿದ್ದಾರೆ, ತಾರ್ಕಿಕವಾದಂಥ, ಸಂದಿಗ್ಧವಾದಂಥ, ವಿವಾದಾತ್ಮಕವಾದಂಥ ಯಾವುದಾದ್ರೂ ಬಿಲ್ಲನ್ನು ತಂದದ್ದೇ ಆದರೆ ತನಗೆ ಜಯ ಲಭಿಸತ್ತೋ ಇಲ್ಲವೋ ಎನ್ನುವಂಥ ಲಿಟ್ಮಸ್ ಟೆಸ್ಟ್ ಮಾಡಿಕೊಳ್ಳಿಕ್ಕೆ ನರೇಂದ್ರ ಮೋದಿ ತನ್ನನ್ನು ತಾನು ಈ ಬಾರಿ ಒಡ್ಡಿಕೊಂಡರು. ಹೆಂಗೆ ಅಂತ ಹೇಳ್ತೀನಿ. ಎರಡು ಧ್ರುವಗಳಿದ್ದಾವೆ. ಒಂದು ಆ ಕಡೆ ನಿತೀಶ್ ಕುಮಾರ್ ಇದ್ದಾರೆ, ಈ ಕಡೆ ಚಂದ್ರಬಾಬು ನಾಯ್ಡು ಇದ್ದಾರೆ. ನಿತೀಶ್ ಕುಮಾರ್ ಬಗ್ಗೆ ಮಾತಾಡೋ ಹಾಗೆ ಇಲ್ಲ, ಚುನಾವಣೆ ಹತ್ತಿರ ಇದೆ, ನರೇಂದ್ರ ಮೋದಿಯಿಂದ ಹೊರಗಡೆ ಹೋಗುವ ಪ್ರಶ್ನೆಯೇ ಬರೋದಿಲ್ಲ. ಮೊದಲನೇದಾಗಿ ಶುರುವಾಗೋದು ಎಲ್ಲಿಂದ ಶುರುವಾಗತ್ತೆ? ಅಭ್ಯರ್ಥಿಯ ಆಯ್ಕೆಯಿಂದ ಶುರುವಾಗತ್ತೆ. ನರೇಂದ್ರ ಮೋದಿ ಯಾವತ್ತೂ ಎದುರಾಳಿಗಳ ಹಾದಿ ತಪ್ಪಿಸುವುದರಲ್ಲಿ ನಿಸ್ಸೀಮರವರು. ಅವರ ಉದ್ದೇಶವೇ ಎದುರುಗಡೆ ಇರುವಂಥ ಪಾಳೆಯದವರು ದಿಕ್ಕು ತಪ್ಪಿ ಹೋಗಬೇಕು, ತನ್ನ ಮೂಲಕ ತನಗೆ ಸ ಸುಲಭವಾಗಿ ಜಯ ಲಭ್ಯ ಆಗಬೇಕು ಅಂತ ಕರ್ಕೊಂಬಂದು ಸಿ ಪಿ ರಾಧಾಕೃಷ್ಣನ್ ಅವರನ್ನ ಅಭ್ಯರ್ಥಿಯನ್ನಾಗಿ ಮಾಡ್ತಾರೆ. ಹೆಸರೇ ಕೇಳಿರಲಿಲ್ಲ ಭಾರತ ದೇಶ ಅವ್ರನ್ನ. ತಮಿಳುನಾಡಿನಲ್ಲಿ ಈತ ಬಿ ಜೆ ಪಿ ಅಧ್ಯಕ್ಷರಾಗಿದ್ದರು ಅಂತ ಭಾಳಷ್ಟು ಜನರಿಗೆ ಗೊತ್ತೇ ಇರಲಿಲ್ಲ.
ಎರಡು ಬಾರಿ ಕೊಯಮತ್ತೂರು ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿದ್ದರು ಅಟಲ್ ಬಿಹಾರಿ ವಾಜಪೇಯಿ ಕಾಲಕ್ಕೆ. ಎಷ್ಟು ಜನರಿಗೆ ಗೊತ್ತಿದೆ? ಅದು ತಮಿಳುನಾಡಿನಲ್ಲಿ ನಾ ಹೇಳೋದು, ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಮಹಾರಾಷ್ಟ್ರ ರಾಜ್ಯಪಾಲರಾಗಿದ್ದಂಥ ಸಂದರ್ಭದಲ್ಲಿ ಒಂದೇ ಒಂದು ವಿವಾದ ಆಗಿಲ್ಲ. ಹೀ ಹಾಗಾಗಿ ಈ ಮನುಷ್ಯನ ಬಗ್ಗೆ ಯಾವುದೇ ರೀತಿಯಾದಂಥ ಸುದ್ದಿಗಳೇ ಇಲ್ಲ. ಸಂಭಾವಿತ ವ್ಯಕ್ತಿ, ಸಂಪನ್ನ ಅಂಥ ವ್ಯಕ್ತಿಯನ್ನು ಇದ್ದಕ್ಕಿದ್ದ ಹಾಗೆ ಅಭ್ಯರ್ಥಿ ಮಾಡ್ತಾರೆ. ಆವಾಗ ಬಂದಂಥ ದೊಡ್ಡದಾದಂಥ ನರೇಟಿವ್ ಏನು, ಪ್ರೊಪಗಂಡ ಏನು, ಡಿ ಎಂ ಕೆಯ ಓಟ್ಗಳನ್ನು ಒಡೆಯಲಿಕ್ಕೆ ನರೇಂದ್ರ ಮೋದಿ ಮಾಡಿರುವಂಥ ಒಂದು ತಂತ್ರ ಇದು. ಸಿ ಪಿ ರಾಧಾಕೃಷ್ಣನ್ ಅವರು ತಮಿಳುನಾಡಿನ ಸಂಸದರ ಜೊತೆ ತುಂಬ ಚೆನ್ನಾಗಿದ್ದಾರೆ, ಆದ್ದರಿಂದ ಒಬ್ಬ ತಮಿಳು ವ್ಯಕ್ತಿಯನ್ನು ಅಲ್ಲಿ ಅಭ್ಯರ್ಥಿಯನ್ನು ಹಾಕಿದ್ದಾರೆ. ಎರಡನೇದಾಗಿ ಮುಂದೆ ತಮಿಳುನಾಡಿನಲ್ಲಿ ಚುನಾವಣೆ ಇದೆ. ತಮಿಳು ವ್ಯಕ್ತಿ ಏನಾದರೂ ಉಪರಾಷ್ಟ್ರಪತಿ ಆದರೆ ತಮಿಳುನಾಡಿನ ಜನ ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕಿಬಿಡ್ತಾರೆ ಅನ್ನುವಂಥ ಪ್ರೊಪಗ್ಯಾಂಡವನ್ನು ಎಡಚರೆಲ್ಲ ಎಲ್ಲ ಕಡೆ ಶುರು ಮಾಡಿದರು. ಯಾವತ್ತೂ ಮಜಾ ನೋಡಿ, ಈ ವಿಪಕ್ಷಗಳಿದಾವಲ್ಲ, ಇಂಡಿಯಾ ಅಲಯನ್ಸ್ ಅಂತ ಏನು ಹೇಳ್ತಾರಲ್ಲ, ಇವರೆಲ್ಲ ಈ ಮಾಧ್ಯಮದವರು ಹಾಕುವಂಥ ಈ ನರೇಟಿವ್ಗಳು, ಪ್ರೊಪಗ್ಯಾಂಡ ಇದಾವಲ್ಲ, ಅದನ್ನು ನಂಬಿಕೊಂಡೇ ಕೆಲಸ ಮಾಡ್ತಾರೆ. ಅವ್ರಿಗೆ ಸ್ವಂತ ಬುದ್ಧಿ ಅನ್ನೋದಿಲ್ಲ. ಏಕೆಂದರೆ ಅವರ ನಾಯಕನ ಹಾಗಿದ್ದಾನೆ RahulGandhi. ಯಾವಾಗ ತಮಿಳುನಾಡಿನಿಂದ ಒಬ್ಬ ಸೌ ಸೌತ್ ಇಂಡಿಯನ್ನನ್ನು ಒಬ್ಬ ಉಪರಾಷ್ಟ್ರಪತಿ ಅಭ್ಯರ್ಥಿ ಮಾಡಿದ ತಕ್ಷಣ ನಾವು ಇವ್ರು ಕೌಂಟ್ರ್ ಕೊಡ್ಬೇಕಲ್ಲ ಈ ವಿಪಕ್ಷದವರು, ನಾವು ರೆಡ್ಡಿಯನ್ನು ಕರ್ಕೊಂಬರೋಣ ಅಂದ್ರೆ ಅವರು. ಅದು ಯಾರು? ನಿವೃತ್ತ ನ್ಯಾಯಾಧೀಶ. ಅದು ಯಾರು? ಈಗಾಗಲೇ ಬಹಳಷ್ಟು ಹೆಸರುವಾಸಿಯಾದಂಥ ಅರ್ಬನ್ ನಕ್ಸಲ್ ತೀರ್ಪುಗಳನ್ನೆಲ್ಲ ಕೊಟ್ಟಂತ ಆಗಿರಬೇಕು, ಆ ರೀತಿಯ ವ್ಯಕ್ತಿಯನ್ನು ಕರ್ಕೊಂಬರೋಣ ಅಂದರು. ಇದರಿಂದ ಏನು ಲಾಭ ಆಗತ್ತೆ ಅಂದರೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಎರಡೂ ಕಡೆ ರೆಡ್ಡಿಗೆ ಸಪೋರ್ಟಾಗಿ ನಿಲ್ಲಬಹುದು. ಏಕೆಂದರೆ ಅವರದೇ ಅವಿಭಜಿತ ಆಂಧ್ರ ಪ್ರದೇಶದ ಭಾಗವಾಗಿದ್ದಂಥ ವ್ಯಕ್ತಿ, ಅವ್ರು ನಿಂತುಬಿಟ್ರೆ, ಇವ್ರು ನಿಂತರೆ ಆ ಕಡೆಯಿಂದ ತೆಲುಗುನ ಇದರಿಂದ ತೆಲಂಗಾಣದಿಂದ ಆಂಧ್ರ ಪ್ರದೇಶದಿಂದ ಒಂದಷ್ಟು ಜನ ಹೈಜಾಕ್ ಆಗಿಬಿಡ್ತಾರೆ, ಮತಗಳನ್ನಾಗಿ ಪರಿವರ್ತಿಸಬಹುದು ಅಂತ ಇಂಡಿಯಾ ಅಲಯನ್ಸ್ ಆಲೋಚನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಮೊದಲನೇದಾಗಿ Bharatiya Janata Party N D A D M K ಓಟ್ಗಳನ್ನು ತಗೊಂಡು ಸಿ ಪಿ ರಾಧಾಕೃಷ್ಣನ್ ಅವನು ಗೆಲ್ಲಿಸ್ಬೇಕು ಅನ್ನುವಂಥ ಇರಾದೆಯೇ ಇರಲಿಲ್ಲ. ಆ ರೀತಿ ಆಲೋಚನೆಯನ್ನೂ ಮಾಡಿರಲಿಲ್ಲ, ಅವ್ರಿಗೆ ಬೇಕು ಇರಲಿಲ್ಲ, ಅದು ಅಗತ್ಯವೇ ಇರಲಿಲ್ಲ. ಅವ್ರಿಗೆ ಇದನ್ನು ನಿಭಾಯಿಸುವ ಶೈಲಿ ತುಂಬ ಚೆನ್ನಾಗಿ ಗೊತ್ತಿದೆ. ಯಾಕೆಂದರೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದು ಮಾಡುವಾಗ ಎಲ್ಲಿ ಅಲ್ಪಮತ ಇದೆಯೋ ರಾಜ್ಯಸಭೆ, ಅಲ್ಲಿ ಮೊದಲು ಮಂಡನೆ ಮಾಡಿ ಗೆಲ್ಲಿಸ್ಕೊಂಬಂದು ಲೋಕಸಭೆಯಲ್ಲಿ ತಂದವರು ಅಮಿತ್ ಶಾ ಅವರು. ನೆನಪು ಮಾಡ್ಕೊಳ್ಳಿ ನೀವು, ಆಗಸ್ಟ್ ಐದು ಎರಡು ಸಾವಿರದ ಹತ್ತೊಂಬತ್ತರ ಕತೆ ಹೇಳ್ತೀನಿ ನಾನು. ಯಾವಾಗ ಈ ಡಿ ಎಂ ಕೆ ಅವರು ಸೀಟ್ಗಳನ್ನ ಇವರು ರಾಧಾಕೃಷ್ಣನ್ ಎತ್ಕೋತಾರೆ ಅಂತ ಗೊತ್ತಾಗುತ್ತೋ, ಈ ಕಡೆ ರೆಡ್ಡಿನ ತಂದು ಕೂಡಿಸ್ತಾರೆ. ವಾಸ್ತವವಾಗಿ ಆ ರೀತಿಯಾದಂಥ ಯಾವ ಆಲೋಚನೆಯೂ ಎನ್ ಡಿ ಎನಲ್ಲಿ ಇರೋದೇ ಇಲ್ಲ. ಎರಡನೇದಾಗಿ ಚುನಾವಣೆ ಹತ್ತಿರ ಬರುವ ಸಂದರ್ಭ ಬಂದಾಗ ಮೇಲ್ನೋಟದಲ್ಲಿ ಏನೂ ತುರುಸಿನ ಪ್ರಚಾರ ಮತ್ತೊಂದು ಏನೂ ಮಾಡಲಾರ್ದಂಥ N D A Bharatiya Janata Party ಒಳಗಿಂದೊಳಗೆ AmitShah ತನಗೆ ಯಾರಿಗೆ ಬೇಕೋ ಅವ್ರಿಗೆಲ್ಲರಿಗೂ ಕರೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಒಂದು ಇಬ್ಬರು ಮೂರು ಜನರ ಬರ್ತ್ಡೇ ಇರುತ್ತೆ ವಿಪಕ್ಷದಲ್ಲಿ, ಫೋನ್ ಮಾಡಿ ಪರ್ಸ್ನಲ್ಲಾಗಿ ಅವ್ರಿಗೆ ವಿಶ್ ಮಾಡ್ತಾರೆ. ಯಾವುದೇ ಒಬ್ಬ ವ್ಯಕ್ತಿ ಸಾ ಸಾಮಾನ್ಯ ಸಂಸದನಾದವನಿಗೆ ಇದ್ದಕ್ಕಿದ್ದ ಹಾಗೆ ಹೋಮ್ ಮಿನಿಸ್ಟರ್ ಫೋನ್ ಮಾಡಿ ಹುಟ್ಟುಹಬ್ಬದ ಶುಭಾಶಯ ಹೇಳಿದರೆ ಆತನ ಸ್ಥಿತಿ ಹೇಗಿರುತ್ತೆ ಸುಮ್ಮನೆ ಆಲೋಚನೆ ಮಾಡಿ. ಆತ ಸ್ಪೀಕ್ ಫೋನ್ ಹಾಕ್ಕೊಂಡು ಸುತ್ತಲಿದ್ದವ್ರಿಗೆಲ್ಲ ತೋರಿಸ್ತಾರೆ, ನೋಡಿ ನೋಡಿ AmitShah ಅವರು ನನಗೆ ಇವತ್ತು ವಿಶ್ ಮಾಡಿದ್ದಾರೆ ಅಂತ. ಇವರ ಉದ್ದೇಶ ಆತನ ಹುಟ್ಟುಹಬ್ಬಕ್ಕೆ ಶುಭಾಶಯ ಹೇಳೋದಲ್ಲ, ಸಂದರ್ಭ ಬಂದಾಗ ನನ್ನ ಜೊತೆ ನೀನು ನಿಲ್ಲಲಿಕ್ಕೆ ಸಿದ್ಧನಾಗು ಅಂತೇಳಿ. ಜೊತೆಗೆ ಆ ಕಡೆ ಶಶಿ ತರೂರು, ಈ ಕಡೆ ಪ್ರಿಯಾಂಕಾ ಚತುರ್ವೇದಿ, ಹೀಗೆ ಒಂದಷ್ಟು ಜನ ನರೇಂದ್ರ ಮೋದಿಯವರಿಗೆ ಪಟ್ಟಾಶಿಷ್ಯರಾಗಿ ಬದಲಾಗುವ ಕಾಲ ಸನ್ನಿಹಿತ ಆಗಿರುತ್ತೆ. ಈಗೇನು ಕ್ರಾಸ್ ವೋಟಿಂಗ್ ಕ್ರಾಸ್ ವೋಟಿಂಗು ಹದಿನೈದು ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರಲ್ಲ, ಆ ಕ್ರಾಸ್ ವೋಟಿಂಗು ಈಗಾಗಲೇ ತಯಾರಿ ಮಾಡಿದಂಥದ್ದು. ನಿನ್ನೆ ಬೆಳಗ್ಗೆ ಜಯರಾಮ್ ರಮೇಶ್ ಟ್ವೀಟ್ ಮಾಡ್ತಾರೆ, ನಮ್ಮ ಇಂಡಿಯಾ ಅಲಯನ್ಸ್ನ ಮುನ್ನೂರ ಹದಿನೈದು ಮತಗಳೇ ನಮ್ಮ ಜೊತೆ ಗಟ್ಟಿಯಾಗಿದ್ದಾವೆ, ಜೊತೆಗೆ ವಿಪಕ್ಷಗಳ ಓಟ್ ಕೂಡ ನಮ್ಗೆ ಬರ್ತಾವಂತೆ. ಅಂಕಿ ಸಂಖ್ಯೆಗಳನ್ನು ಟ್ವಿಟರ್ ಹ್ಯಾಂಡಲ್ನಲ್ಲಿ ಹಾಕಿದ್ದಾರೆ ಎಕ್ಸ್ನಲ್ಲಿ. ಆದರೆ ಅದಕ್ಕೆ ತದ್ವಿರುದ್ಧವಾದಂಥ ವ್ಯತಿರಿಕ್ತವಾದಂಥ ಫಲಿತಾಂಶ ಕೊನೆಗೆ ಬಂತು. ಇವರೇನು ಕುತ್ಕೊಂಡು ಲೆಕ್ಕ ಬರೆದ್ರಲ್ಲ ಸೀಸ್ ಪೆನ್ಸಿಲ್ ಹಿಡ್ಕೊಂಡು, ಅದು ಯಾವುದು ವರ್ಕೇ ಆಗಲಿಲ್ಲ. ಇದರ ಮಧ್ಯೆ ಹಿಂದಿನ ದಿವಸ ರಾತ್ರಿ ಕಿರಣ್ ರಿಜಿಜು ಮನೆಯಲ್ಲಿ ಒಂದು ಔತಣಕೂಟ ನಡೀತದೆ. ಆ ಔತಣಕೂಟದಲ್ಲಿ ಯಾರ್ಯಾರು ಇವರವರಿದ್ದಾರೆ, ಯಾರು ಇವರಲ್ಲವ ಅವರೆಲ್ಲ ಕೂಡ ಬಂದು ಊಟ ಮಾಡ್ಕೊಂಡು ಹೋಗಿರ್ತಾರೆ. ಇದ್ರ ಜೊತೆ ಫೋನ್ ಕಾಲ್ಗಳು ನಡೀತವೆ, ಎಲ್ಲ ಆಗಿ ಕೊನೆಗೆ ಫಲಿತಾಂಶ ಏನು ಬಂತು ಅಂತ ತಮಗೆಲ್ಲ ತುಂಬ ಚೆನ್ನಾಗಿ ಗೊತ್ತಿರುವಂಥ ವಿಚಾರ. ನೀವು ಆಪರೇಷನ್ ಸಿಂಧೂರ್ನ ನೋಡಿದ್ರಿ. ಆಪರೇಷನ್ ಸಿಂಧೂರು ಈ ಮಟ್ಟಿಗೆ ಯಶಸ್ವಿ ಆಯ್ತಲ್ಲ, ಅಂದರೆ ಕರಾರುವಾಕ್ಕಾಗಿ ಪಾಯಿಂಟ್ ಬ್ಲ್ಯಾಂಕ್ನಲ್ಲಿ ಯಾವ್ಯಾವ ಮರ್ಕಜ್ಗೆ ಹೊಡಿಬೇಕು ಅದೇ ಮರ್ಕಜ್ಗೆ ಹೋಗಿ ಬ್ರಹ್ಮೋಸ್ ಹೆಂಗೆ ಹೋಗಿ ಬಿತ್ತು ಸ್ವಾಮಿ? ಒಂಬತ್ತು ಮರ್ಕಜು, ಹನ್ನೊಂದು ಬೇಸು, ಏರ್ ಬೇಸು, ಕರೆಕ್ಟಾಗಿ ಅದೇ ಜಾಗಕ್ಕೆ ಹೋಗಿ ಹೆಂಗೆ ಬೀಳುತ್ತೆ ಸ್ವಾಮಿ? ಅದು ಏನು ನಮ್ಮ ದೇಶದ ಒಳಗಡೆ ನಿಂತು ಅವರ ದೇಶದ ಗಡಿಯನ್ನು ದಾಟಿ ಡಿಸೆಪ್ಷನ್ ಮಾಡಲಿಕ್ಕೆ ಆಗಲಾರ್ದ ಹಾಗೆ ಅವರ ಏರ್ ಸರ್ಕ್ಯೂಟ್ ದಾಟಿಕೊಂಡು ಹೋಗಿ ಆ ಮರ್ಕಜನ್ನು ಹೊಡಿಬೇಕು, ಅವ್ರಿಗೆ ಗೊತ್ತು ಆಗಿರ್ಬಾರ್ದು. ಹೆಂಗಾಯ್ತು ಸ್ವಾಮಿ? ಎರಡು ಸಾವಿರದ ಇಪ್ಪತ್ತೆರಡರದ್ದು ಒಂದು ಘಟನೆಯನ್ನು ನಿಮಗೆ ಹೇಳಿದ್ದೆ ನಾನು. ಮಿಯಾಚನ್ನು ಅಂತ ಊರು ಒಳಗಡೆ, ಪಾಕಿಸ್ತಾನದ ಊರು ಒಳಗಡೆ ಸಂಜೆ ಆರು ಮುಕ್ಕಾಲರ ಸುಮಾರಿಗೆ ಭಾರತದ ಅಂಬಾಲಾ ಏರ್ ಬೇಸ್ನಿಂದ ಒಂದು ಬ್ರಹ್ಮೋಸ್ ಕ್ಷಿಪಣಿ ಹೋಗುತ್ತೆ. ಅದಕ್ಕೆ ಮುಂದೆ ವಾರ್ಹೆಡ್ ಹಾಕಿರೋದಿಲ್ಲ, ಅಂದರೆ ಯಾವುದೇ ರೀತಿಯಾದ ನಷ್ಟ ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಕರಾರುವಾಕ್ಕಾಗಿ ಹೋಗಿ ಪಾಕಿಸ್ತಾನದ ಮಿಯಾಚನ್ನು ಅಂತ ಊರು ಒಳಗಡೆ ಇವರು ಎಲ್ಲಿ ಟಾರ್ಗೆಟ್ ಮಾಡಿದ್ರು ಆ ಟಾರ್ಗೆಟ್ ಹೋಗಿ ಬೀಳುತ್ತೆ. ಬಿದ್ದ ತಕ್ಷಣ ಇಡೀ ಪಾಕಿಸ್ತಾನದ ಸೇನೆ ಅಲರ್ಟ್ ಆಗಿಬಿಡುತ್ತೆ.
ಏನು ಭಾರತದ ಸೈನ್ಯ ಈ ರೀತಿ ನಮ್ಮ ಮೇಲೆ ಅಟ್ಯಾಕ್ ಮಾಡಿದೆ ಅಂತೇಳಿ. ಭಾರತ ಹೇಳುತ್ತೆ, ಇಲ್ಲ ಇಲ್ಲ ಇಲ್ಲ, ಬೈ ಮಿಸ್ಟೇಕ್ ಆಗಿರೋದು ಅದು, ನಾವು ನಿಮ್ಮನ್ನು ಕ್ಷಮೆ ಕೇಳ್ತೀವಿ, ಉದ್ದೇಶಪೂರ್ವಕವಾಗಿ ಮಾಡಿಲ್ಲ ನಾವು, ಅದು ಏನೋ ಮಾಡ್ಲಿಕ್ಕೆ ಹೋಗಿ ಏನೋ ಆಗ್ಬಿಡ್ತು, ಮಿಸ್ ಹ್ಯಾಂಡ್ಲ್ ಆಗಿದೆ, ಅದಕ್ಕೆ ಹೋಗಿ ನಿಮ್ಮ ದೇಶದಲ್ಲಿ ಬಿದ್ದಿದೆ. ವಾಸ್ತವವಾಗಿ ನೋಡಿದರೆ ನಮ್ಮ ಬ್ರಹ್ಮೋಸ್ ಟಾರ್ಗೆಟ್ಟು ಸರಿಯಾಗಿ ಹೋಗಿ ಅಲ್ಲಿ ಬೀಳುತ್ತಾ ಬೀಳಲ್ವಾ ಅಂತ ತಿಳ್ಕೊಳ್ಳಿಕ್ಕೆ ಅವತ್ತು ಮಾಡಿದಂಥ ಪ್ರಯೋಗ ಅದು. ಈಗ ಈ ವಿಷಯಕ್ಕೆ ಬರೋಣ. ಇಲ್ಲಿ ಮುಂದೆ ಅಪ್ಪಿತಪ್ಪಿ ಪಶ್ಚಿಮ ಬಂಗಾಳಕ್ಕೋ ಮತ್ತೊಂದೋ ಎಲ್ಲಿಯೋ ರಾಷ್ಟ್ರಪತಿ ಆಡಳಿತ ಹೇರೋ ಪರಿಸ್ಥಿತಿ ಬಂತು ಅಂತ ತಿಳ್ಕೊಳ್ಳಿ. ಪಶ್ಚಿಮ ಬಂಗಾಳಕ್ಕೆ ಈಗ ರಾಷ್ಟ್ರಪತಿ ಆಡಳಿತ ಹೇರೋದಿಲ್ಲ, ಏಕೆಂದರೆ ಚುನಾವಣೆ ಹತ್ರ ಬಂದಿದೆ, ಏನನ್ನೋ ತೀರ್ಮಾನ ಆಗುತ್ತೆ. ಮುಂದೆ ಯಾವತ್ತೋ ಒಂದು ಅಗ್ನಿ ಪರೀಕ್ಷೆ ಬಂದ ಸಂದರ್ಭದಲ್ಲಿ ಯಾವುದೋ ಒಂದು ವಿವಾದಾತ್ಮಕವಾದೋ ಅಥವಾ ಸಂದಿಗ್ಧವಾದಂಥ ಸಂವಿಧಾನಾತ್ಮಕ ತಿದ್ದುಪಡಿಯನ್ನು ಮಾಡಬೇಕಾದಂಥ ಸಂದರ್ಭ ಬಂದ ಸಂದರ್ಭದಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆ ಎರಡೂ ಕಡೆ ನಾನು ಪಾಸ್ ಮಾಡಿಸ್ಕೊಂಡ್ಬರುವಷ್ಟು ನನ್ನ ಕಡೆ ಬಲ ಇದೆಯಾ ಅಂತ ಅಮಿತ್ ಶಾ, ನರೇಂದ್ರ ಮೋದಿ ತಮ್ಮನ್ನು ತಾವು ಪರೀಕ್ಷೆಗೆ ಒಡ್ಡಿಕೊಂಡಂಥ ಚುನಾವಣೆ ಈ ಉಪರಾಷ್ಟ್ರಪತಿಯ ಚುನಾವಣೆ. ನೋಡಿ, ರಾಜಕೀಯ ಅನ್ನೋದು ನಮ್ಮ ಕಣ್ಣಳತೆಯನ್ನು ಮೀರಿ ಸಾಗುವಂಥದ್ದು. ಬಿಟ್ವೀನ್ the lines ಅಂತೀವಿ ನಾವು. ಓದುವಾಗ ಶಬ್ದಶಃ ಅರ್ಥ ಮಾಡ್ಕೋಬೇಡ, ಅದರೊಳಗಿರುವಂಥ ತಿರುಳು, ಅದರ ತಾತ್ಪರ್ಯವನ್ನು ನೋಡುವಂತ ನಾವು ಯಾವಾಗಲೂ ಹೇಳ್ತೀವಿ. ಸಂಸ್ಕೃತಕ್ಕೆ ಒಂದು ಶಬ್ದಕ್ಕೆ ಹತ್ತು ಬೇರೆ ಬೇರೆ ಅರ್ಥಗಳಿರ್ತವೆ. ನಮಗೆ ಆ ಕಾಲಘಟ್ಟಕ್ಕೆ ಯಾವ ಅರ್ಥ ಬೇಕೋ ಅದನ್ನು ನಾವು ಸಂಸ್ಕೃತ ತಗೋತೀವಿ. ಅದಕ್ಕೆ ಅದಕ್ಕೆ ಸಂಸ್ಕೃತ ಭೂಯಿಷ್ಠ ಕನ್ನಡ ಅಂತ ಹೇಳ್ತೀವಿ ನಾವು. ಹಾಗೆ ಉಪರಾಷ್ಟ್ರಪತಿ ಚುನಾವಣೆ ಗೆಲ್ಲೋದಲ್ಲ ಉದ್ದೇಶ, ಉಪರಾಷ್ಟ್ರಪತಿ ಚುನಾವಣೆ ಗೆದ್ದೇ ಗೆಲ್ತೀವಿ. ಆದರೆ ಇನ್ನೂ ನಮ್ಮ ಸರ್ಕಾರ ಇದೆಯಲ್ಲಪ್ಪ, ಮೂರುವರೆ ನಾ ಮೂರುವರೆ ವರ್ಷದಷ್ಟು ಏನು ಹಿಂಗೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ವಲ್ಲ, ಬರೋಬ್ಬರಿ ಸಿಡ್ಲು ಹೊಡಿಬೇಕಲ್ಲ, ಭಾರತ ದೇಶದೊಳಗೆ ಸಿಡ್ಲು ಬೀಳ್ಬೇಕಲ್ಲ, ಏನು ಬೇಕೋ ಅದು ಮಾಡಿ ತೋರಿಸ್ಬೇಕಲ್ಲ, ಅಲ್ಪಮತದ ಸರ್ಕಾರ ಅಂತ ಹೇಳಿದವ್ರಿಗೆ ಉತ್ತರ ಕೊಡ್ಬೇಕಲ್ಲ, ಕಪಾಳಕ್ಕೆ ಹೊಡಿಬೇಕಲ್ವ, ಹೆಂಗೆ ಹೊಡಿಯೋದು? ಹೊಡಿಬೇಕು. ನಮ್ಮ ಶಕ್ತಿ ಎಷ್ಟಿದೆ, ನಾವು ತಾಲೀಮ್ ಮಾಡಿದೀವೋ ಇಲ್ವೋ. ಗರಡಿಗಿಳಿದಾಗ ಪೈಲ್ವಾನ ನಾವು ಆಗಿ ನಿಂತಾಗ ಎದುರುಗಡೆ ಇರುವಂಥ ಶೆಳಕೆಯನ್ನ ಎತ್ತಿ ಬಿಸಾಕ್ಲಿಕ್ಕಾಗತ್ತೋ ಇಲ್ಲೋ ಒಂದು ಗೊತ್ತಿರ್ಬೇಕಲ್ಲ. ಅದಕ್ಕೆ ತಯಾರಿಯನ್ನು ಮಾಡಿಕೊಂಡು ಅತಿ ಹೆಚ್ಚು ಮತಗಳು ಬರಲಿಕ್ಕೆ ಏನು ಬೇಕು? ಸುಮ್ಮನೆ ಗೆದ್ದು ಬಿಡ್ಲಿಕ್ಕೆ ಅದೇನು ದೊಡ್ಡ ವಿಷಯನೇ ಆಗಿರಲಿಲ್ಲ. ಕಣ್ಣು ಮುಚ್ಕೊಂಡು ಕಣ್ಣು ತೆಗೆದ್ರೆ ಗೆದ್ದು ಬಿಡೋರು. ನಾಲ್ಕುನೂರ ಐವತ್ತೆರಡು ಅಂತ ಪ್ರಚಂಡ ಮತಗಳನ್ನು ಪಡೆದು ಗೆಲುವನ್ನು ಸಂಪಾದಿಸೋದಿದೆಯಲ್ಲ, ಅದಕ್ಕೆ ನಾನು ಹೇಳಿದ್ದು ಒಂದು ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನು ನರೇಂದ್ರ ಮೋದಿ, ಅಮಿತ್ ಶಾ ಅವರು ಹೊಡೆದಿರೋದು. ಇದು ಈಗ ಇಡೀ ವಿಪಕ್ಷದವ್ರನ್ನ ವಿಭ್ರಮಗೊಳಿಸ್ಬಿಟ್ಟಿದೆ. ನರೇಂದ್ರ ಮೋದಿಯವರ ನಡೆ ಯಾವತ್ತೂ ಇದೇ ರೀತಿ ಇರುತ್ತೆ. ಹಾಗೆ ಅವರು ಮಾಡಿದಾಗಲೆಲ್ಲ ಆ ಸಂಚಿಕೆಯನ್ನು ಮಾಡುವಾಗ ನಾನು ಅತ್ಯಂತ ರೋಮಾಂಚನವನ್ನು ಅನುಭವಿಸಿ ಆ ಸಂಚಿಕೆಗಳನ್ನು ಮಾಡ್ತೇನೆ. ತಮಗೂ ಆ ಭಾವ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.